ರೂಪಾಯಿಗೆ ನಮ್ಮನ್ನು ದುಡಿಸಿದರೆ,
ನೂರು ರೂಪಾಯಿಗೆ ನಮ್ಮ ದುಡಿಸಿದರೆ,
ನೂರು ರೂಪಾಯಿಗೆ ನಮ್ಮ ದುಡಿಸಿದರೆ
ಬದುಕುವುದಾದರೂ ಹೇಗೆ ನಾವು?
ಬದುಕುವುದಾದರೂ ಹೇಗೆ?
ದುಡಿತಕ್ಕೆ ತಂಗ ದುಡಿತಕ್ಕೆ ತಕ್ಕ ಸಂಬಳವಿಲ್ಲ, ಕೆಲಸಕ್ಕೆ ಭದ್ರತೆ ಏನೂ ಇಲ್ಲ. ದುಡಿತಕ್ಕೆ ತಕ್ಕ ಸಂಬಳ ಇಲ್ಲ, ಕೆಲಸಕ್ಕೆ ಭದ್ರತೆ ಏನೂ ಇಲ್ಲ,
ಕೆಲಸಕ್ಕೆ ಭದ್ರತೆ ಏನೂ ಇಲ್ಲ,
ಸೌಲಭ್ಯಗಳು ಒಂದೂ ಇಲ್ಲ,
ಸೌಲಭ್ಯಗಳು ಒಂದು ಇಲ್ಲ,
ಆರೋಗ್ಯ ಕೆಟ್ಟರೆ ಗತಿಯೇ ಇಲ್ಲ,
ಆರೋಗ್ಯ ಕೆಟ್ಟರೆ ಗತಿಯೇ ಇಲ್ಲ,
ನಮ್ಮಯ ಗೋಳು ಕೇಳುವವರಿಲ್ಲ.
ನಮ್ಮಯ ಗೋಳು ಕೇಳೋರಿಲ್ಲ.
ಕೇಂದ್ರದ ರಾಜ್ಯದ ಸರಕಾರಗಳೇ, ಕೇಂದ್ರದ ರಾಜ್ಯದ ಸರಕಾರಗಳೇ, ಕೊಡದಿರಿ ನಮ್ಮ ಬದುಕಿಗೆ ರಗಳೆ, ಕೊಡದಿರಿ ನಮ್ಮ ಬದುಕಿಗೆ ರಗಳೆ. ನಮ್ಮಯ ದುಡಿಮೆಗೆ ನ್ಯಾಯದ ಸಂಬಳ. ಸರ್ಕಾರದ ಕ್ರಮಗಳು ಎಲ್ಲುಂಟು?
ಸರ್ಕಾರದ ಕ್ರಮಗಳು ಎಲ್ಲುಂಟು?
ಲಕ್ಷಗಟ್ಟಲೆ ಸಂಬಳ ಪಡೆಯುವ,
ಲಕ್ಷಗಟ್ಟಲೆ ಸಂಬಳ ಪಡೆಯುವ,
ನಿವೃತ್ತರಾದರೆ ಪೆನ್ಷನ್ ಪಡೆಯುವ, ಲಕ್ಷಗಟ್ಟಲೆ ಸಂಬಳ ಪಡೆಯುವ,
ಲಕ್ಷಗಟ್ಟಲೆ ಸಂಬಳ ಪಡೆಯುವ,
ನಿವೃತ್ತರಾದರೆ.
ಈ ಲಕ್ಷ
ಇದೇ ಉಂಟ ಬಾವುಟ ಹೊಡಿತಾರೆ.
ಈ ಲಕ್ಷ.
ಬಾವುಟ ಕಮ್ಮಿ.